ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Kasaragod ಜಿಲ್ಲೆಯ ಮಂಜೇಶ್ವರ ತಾಲೂಕು ವ್ಯಾಪ್ತಿಯಲ್ಲಿ ಹೆಸರಾಂತ ವಿದ್ಯಾಲಯಗಳಲ್ಲೊಂದಾದ ಕೇರಳ ಕರ್ನಾಟಕ ಗಡಿ ಪ್ರದೇಶವಾದ ಸಪ್ತಭಾಷಾ ಸಂಗಮ ಭೂಮಿಯಾದ ಕುಂಜತ್ತೂರಿನ ಪೀಸ್ ಕ್ರಿಯೇಟಿವ್ ಶಾಲೆಯಲ್ಲಿ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಮಾದರಿ ಶಾಲಾ ಚುನಾವಣೆ ಚಟುವಟಿಕೆಗಳನ್ನು ನಡೆಸುವ ಮೂಲಕ ಮಕ್ಕಳಿಗೆ ದೇಶದ ಪ್ರಜಾಪ್ರಭುತ್ವ, ಮತದಾನ, ಮತದಾರರ ಮೌಲ್ಯ ಅರ್ಥ ಮಾಡಿಸಲಾಯಿತು. ಚುನಾವಣೆ ಪ್ರಕ್ರಿಯೆ, ನಾಮಪತ್ರ ಸಲ್ಲಿಕೆ, ನಾಮಪತ್ರ ಹಿಂಪಡೆಯುವಿಕೆ, ಬಹಿರಂಗ ಪ್ರಚಾರ, ಮತದಾನ, ಮತ ಎಣಿಕೆ, ಪ್ರಜಾಪ್ರಭುತ್ವ ಮಾದರಿ ಚುನಾವಣೆಯ ಎಲ್ಲ ಕಾರ್ಯವೈಖರಿ ಒಳಗೊಂಡ ಮಹತ್ವಪೂರ್ಣವಾದ ಚುನಾವಣೆಯನ್ನ ನಡೆಸಲಾಯಿತು. ಶಾಲೆಯ ಶಿಕ್ಷಕ ಮೊಹಮ್ಮದ್ ಬಿನ್ ಮನಾಫ್ ಚುನಾವಣಾ ವೀಕ್ಷಕರಾಗಿ ಭಾಗವಹಿಸಿದ್ರು. ಶಾಲಾ ಸಂಸತ್ ಚುನಾವಣೆಗೆ ಆಗಸ್ಟ್ ಹದಿನೇಳರಂದು ಅಧಿಸೂಚನೆ ಪ್ರಕಟಿಸಲಾಗಿತ್ತು. ಆಗಸ್ಟ್ ಹತ್ತೊಂಬತ್ತರಂದು ನಾಮಪತ್ರ ಸಲ್ಲಿಕೆ, ಅಂದೇ ನಾಮಪತ್ರ ಪರಿಶೀಲನೆ ಹಾಗೂ ವಾಪಸ್ ಪಡೆಯಲು ಕಡೆ ದಿನವಾಗಿತ್ತು. ಮುಖ್ಯ ಚುನಾವಣಾಧಿಕಾರಿ ಹಾಗೂ ಪ್ರಾಂಶುಪಾಲರಾದ ಅಬ್ದುಲ್ ಖಾದರ್ ರವರ ಅಧಿಸೂಚನೆಯೊಂದಿಗೆ ವಿದ್ಯಾರ್ಥಿಗಳು ನಾಮಪತ್ರವನ್ನು ಸೂಚಕರ ಸಹಿಯೊಂದಿಗೆ ಚುನಾವಣಾಧಿಕಾರಿಯಾದ ಮೊಹಮ್ಮದ್ ಬಿನ್ ಮನಾಫ್ ಹಾಗೂ ಅಬ್ದುಲ್ ಖಾದರ್ ರವರಿಗೆ ಸಲ್ಲಿಸಿದ್ರು. ಬಳಿಕ ನಾಮಪತ್ರ ಪರಿಶೀಲಿಸಿ ನಾಮಪತ್ರ ಹಿಂಪಡೆಯುವ ಪ್ರಕ್ರಿಯೆಗಳು ಜರುಗಿದ್ವು. ವಿದ್ಯಾರ್ಥಿಗಳಿಗೆ ತರಗತಿಗಳಿಗೆ ತೆರಳಿ ಪ್ರಚಾರಕ್ಕೆ ಕೂಡ ಅವಕಾಶ ಕಲ್ಪಿಸಲಾಗಿತ್ತು. ಎಲೆಕ್ಟ್ರಾನಿಕ್ ಮತದಾನ ವ್ಯವಸ್ಥೆಯ ಮೂಲಕ ಪೂರ್ಣ ಪ್ರಮಾಣದಲ್ಲಿ ಚುನಾವಣೆ ನಡೆಸಲು ಸಿದ್ಧತೆ ನಡೆಸಲಾಯಿತಾದರೂ ಇವಿಎಂ ಬಹಿಷ್ಕರಿಸುವ ಮೂಲಕ ವಿದ್ಯಾರ್ಥಿಗಳ ಒತ್ತಾಯದ ಮೇರೆಗೆ ಬ್ಯಾಲೆಟ್ ಪೇಪರ್ ಉಪಯೋಗಿಸಿ ಶಾಲಾ ವಿದ್ಯಾರ್ಥಿ ನಾಯಕ ಹಾಗೂ ಶಾಲಾ ವಿದ್ಯಾರ್ಥಿನಿ ನಾಯಕಿ, ಉಪನಾಯಕ, ಉಪನಾಯಕಿ ವಿಭಾಗಗಳಿಗೆ ಚುನಾವಣೆಯು ನಡೆಯಿತು. ನಾಯಕ ವಿಭಾಗದಲ್ಲಿ ಎರಡು, ನಾಯಕಿ ವಿಭಾಗದಲ್ಲಿ ಎರಡು ಹಾಗೂ ಉಪನಾಯಕ ನಾಯಕಿ ವಿಭಾಗದಲ್ಲಿ ನಾಲ್ಕು ಅಭ್ಯರ್ಥಿಗಳು ಸ್ಪರ್ಧಾ ಕಣದಲ್ಲಿದ್ದರು. ಒಂದು ವಾರದ ಮುಂಚೆ ಚುನಾವಣಾ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿತ್ತು. ವಿಶೇಷವಾಗಿ ತಯಾರಿಸಲಾದ ಮತಗಟ್ಟೆಯಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಮತದಾನ ಅಧಿಕಾರಿಗಳಾಗಿದ್ದರು. ಶಾಲಾ ಗುರುತು ಕಾರ್ಡ್ ಬಳಸಿ ವಿದ್ಯಾರ್ಥಿಗಳು ತಮ್ಮ ಮತದಾನ ಹಕ್ಕು ಚಲಾಯಿಸಿದ್ರು. ಚಿಹ್ನೆ ಸಹಿತ ಇರುವ ಮುದ್ರಿತ ಮತಪತ್ರ, ಮತದಾರರ ಪಟ್ಟಿ, ವೋಟಿಂಗ್ ಕಂಪಾರ್ಟ್ಮೆಂಟ್, ರಬ್ಬರ್ ಮೊಹರು, ಅಳಿಸಿ ಹಾಕಲಾಗದ ಶಾಹಿ, ಚುನಾವಣಾ ಸಾಮಗ್ರಿ ಪಡೆಯುವಿಕೆ, ಹಿಂತಿರುಗಿಸುವಿಕೆ, ಚುನಾವಣಾ ಏಜೆಂಟರ್ ನೇಮಕಾತಿ, ಹಾಜರಾತಿ ಕರ್ತವ್ಯದ ಪ್ರಮಾಣಪತ್ರ ಬಳಸಿ ಮತ ಚಲಾವಣೆ, ಮತಗಟ್ಟೆ ಅಧಿಕಾರಿ, ಪಿಆರ್ಒ, ಪಿಆರ್ಒಡಿ, ದರ್ಜೆ ಸಹಾಯಕರು, ಆರಕ್ಷಕರು ಇವೆಲ್ಲ ಶಾಲೆಯ ಸಂಸತ್ತಿನ ಚುನಾವಣೆಯಲ್ಲಿ ಕಂಡುಬಂದಿತ್ತು. ಐವತ್ತೈದು ಮತಗಳನ್ನು ಪಡೆದ ಎಂಟನೇ ತರಗತಿಯ ಶಾಲಾ ವಿದ್ಯಾರ್ಥಿ ಮೊಹಮ್ಮದ್ ಫಾಯಿಜ್ ಹುಡುಗರ ವಿಭಾಗದ ನಾಯಕನಾಗಿ ಆಯ್ಕೆಯಾದ್ರೆ, ಉಪನಾಯಕನಾಗಿ ಅದೇ ತರಗತಿಯ ಅಬ್ಬಾಸ್ ವಾಸ್ಪಿ ಆಯ್ಕೆಯಾದ್ರು. ಹುಡುಗಿಯರ ವಿಭಾಗದಲ್ಲಿ ಅರವತ್ತೈದು ಮತಗಳನ್ನ ಪಡೆದ ಎಂಟನೇ ತರಗತಿ ವಿದ್ಯಾರ್ಥಿನಿ ಅಮ್ನಾ ಖದೀಜಾ ನಾಯಕಿಯಾಗಿ ಆಯ್ಕೆಯಾದ್ರೆ, ಅದೇ ತರಗತಿಯ ಫಾತಿಮಾ ಹುದಾ ಉಪನಾಯಕಿಯಾಗಿ ಆಯ್ಕೆಯಾದ್ರು. ಇದು ಚುನಾವಣೆ ಅಣುಕು ಪ್ರದರ್ಶನವಲ್ಲ ಅನ್ನೋದು ಮತ್ತೊಂದು ವಿಶೇಷ.
ಶಾಲಾ ಶಿಕ್ಷಕರ ಈ ಕಾರ್ಯಕ್ಕೆ ಪೋಷಕರು ಹಾಗೂ ಊರವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಶಾಲಾ ಪ್ರಾಂಶುಪಾಲರಾದ ಅಬ್ದುಲ್ ಖಾದರ್ ಅವರು ಧ್ವನಿ ಮೀಡಿಯಾದೊಂದಿಗೆ ಪ್ರತಿಕ್ರಿಯಿಸಿ, ವಿದ್ಯಾರ್ಥಿಗಳಲ್ಲಿ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಮಾದರಿ ಶಾಲಾ ಚುನಾವಣೆ ಚಟುವಟಿಕೆಗಳನ್ನು ನಡೆಸುವ ಮೂಲಕ ಮಕ್ಕಳಿಗೆ ದೇಶದ ಪ್ರಜಾಪ್ರಭುತ್ವ, ಮತದಾನ, ಮತದಾರರ ಮೌಲ್ಯ ಅರ್ಥ ಮಾಡಿಕೊಳ್ಳಲು ಒಂದು ಪ್ರಯತ್ನವನ್ನ ನಡೆಸಿದ್ದೇವೆ, ಅದು ಸಫಲತೆ ಕಂಡಿದೆ ಎಂಬುದಾಗಿ ಪ್ರತಿಕ್ರಿಯಿಸಿದರು. ಬಳಿಕ ಶಾಲಾ ವಿದ್ಯಾರ್ಥಿನಿ ಫಾತಿಮಾ ಫಾಜಾ ಮಾತನಾಡಿ, ಪ್ರಜಾಸತ್ತಾತ್ಮಕ ಮತದಾನ ವ್ಯವಸ್ಥೆಯ ಮೂಲಕ ಪೂರ್ಣ ಪ್ರಮಾಣದಲ್ಲಿ ಚುನಾವಣೆ ನಡೆದಿದೆ, ನಮಗೆಲ್ಲ ತುಂಬಾ ಸಂತೋಷ ಹಾಗೂ ಅನುಭವವನ್ನ ತಂದುಕೊಟ್ಟಿರುವುದಾಗಿ ಹೇಳಿ ಶಾಲಾ ಆಡಳಿತ ಮಂಡಳಿಯನ್ನ ಅಭಿನಂದಿಸಿದ್ದಾರೆ. ಬಳಿಕ ಶಾಲಾ ಇನ್ನೋರ್ವ ವಿದ್ಯಾರ್ಥಿನಿ ಖದೀಜಾ ಅಮ್ನಾ ಮಾತನಾಡಿ, ಇದೊಂದು ನಮಗೆ ವಿಶೇಷ ಅನುಭವವಾಗಿದೆ. ನಿಜವಾಗಿಯೂ ಮಾದರಿ ಶಾಲಾ ಚುನಾವಣೆ ಚಟುವಟಿಕೆ ನಡೆಸುವ ಮೂಲಕ ನಮಗೆ ದೇಶದ ಪ್ರಜಾಪ್ರಭುತ್ವ, ಮತದಾನ, ಮತದಾರರ ಮೌಲ್ಯವನ್ನ ಅರ್ಥ ಮಾಡಿಕೊಟ್ಟಿದ್ದಾರೆಂದು ಹೇಳಿ ಇದನ್ನ ಆಯೋಜಿಸಿದ ಶಾಲಾ ಅಧ್ಯಾಪಕ ವೃಂದಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇಸ್ಲಾಮಿಕ್ ಎಚ್ಒಡಿ ಮೊಹಮ್ಮದ್ ಸುಹೇಬ್, ಅಧ್ಯಾಪಕರಾದ ಯೂಸುಫ್, ಅಮೀನಾ, ಶದೀದಾ ಹಾಗೂ ಆಯಿಷಾ ಸಫ್ರೀನಾ ನೇತೃತ್ವ ನೀಡಿದರು.
Peace Creative School, Kunjathur, feel proud about our school parliamentary election that have been conducted in the school campus two thousand twenty-four two thousand twenty-five. It is very appreciable our young leaders, they have maintained political as well as, uh, competitive spirit throughout the election. We are optimistic about our students, their contribution in the future for the growth of, uh, our school in the overall field. So we are happy about their, uh, performance. We expect a lot from them.
Overall, school parliament elections are a valuable experience for the students. It teaches them leadership, teamwork, and democratic values. By participating, students develop essential life skills and become more active in the school community. These elections prepare students for their future leadership roles and shape them into responsible, engaged, and informed citizens.
Election gives opportunity to students to, for leadership such as public sp- speaking, uh, campaigning, and teamwork. Election, uh, election representatives give students a voice in their concerns and ensures that their ideas are heard.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.